ದಿನ ಎರಡು ದಿನ ಹಿಂದೆ ಅಷ್ಟೇ ನಮ್ಮ ರಾಮಚಂದ್ರಣ್ಣವರು, ಅನಂತ ನಾಯಕಣ್ಣವ್ರು ಕರೆದ್ಬಿಟ್ಟು ನಮ್ಗೆ ಈ ರೀತಿಯ ಪ್ರತಿಭಟನೆ ಮಾಡ್ಬೇಕು ಅಂದಾಗ ಕೇವಲ ಎರಡು ದಿನಕ್ಕೆ ಎರಡ್ ಸಾವಿರ ಜನ ಸೇರಿದ್ರೆ ಅರ್ಥ ಮಾಡ್ಕೊಳ್ಳಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಎಷ್ಟು ದೊಡ್ಡದಾಗಿರುತ್ತೆ ಅಂತ. ಇವತ್ತು ದಿನ ರಾಮಚಂದ್ರಣ್ಣ ಆದಿಯಾಗಿ, ಮಾವಳ್ಳಿ ಶಂಕರಣ್ಣ ಆದಿಯಾಗಿ, ವೇದಿಕೆ ಮುಂಭಾಗದಲ್ಲಿ ಶಶಿ ಅವರಿದ್ದಾರೆ, ನಜ್ಮಾ ನೇರಳೆ ಅವರಿದ್ದಾರೆ, ಎಲ್ಲರೂ ಕೂಡ ಜೊತೆಯಲ್ಲಿ ಹಾಕೊಂಡು ಹೇಳ್ತಾ ಇದ್ರಿ, ನಾಳೆಯಿಂದ ಪ್ರತಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಮತ್ತು ಅದೇ ರೀತಿ ನಮ್ಮ ಕಾಲೇಜು ಮಟ್ಟದಲ್ಲಿ ಪ್ರತಿಭಟನೆ ಅಂದ್ಕೊಂಡು ವಿದ್ಯಾರ್ಥಿಗಳ ಹೋರಾಟನ ಕಟ್ಕೊಂಡು ಹೋಗ್ತೀರಿ. ಕೇವಲ ನಮ್ಮ ಹೋರಾಟ ಇವತ್ತಿನ ದಿನ ಪಂಜಿನ ಮೆರವಣಿಗೆ ಅಲ್ಲ. ನಾನು ಇವತ್ತಿನ ದಿನ ರಾಮಚಂದ್ರನ್ ಅವ್ರಿಗೆ ಮತ್ತೆ ಅನಂತ್ ನಾಯ್ಕಣ್ಣವ್ರಿಗೆ ಒಂದು ಮಾತು ಕೊಡ್ತಾ ಇದೀನಿ. ಏನ್ ಇವತ್ತು ನೀವು ಹಾಕೊಂಡು ಹೋಗಿರೋ ಮಾರ್ಗದರ್ಶನದಲ್ಲಿ ಇವಾಗ ವೇದಿಕೆ ಮೇಲೆ ಇರುವಂತ ಎಲ್ಲ ವಿದ್ಯಾರ್ಥಿ ಮುಖಂಡರುಗಳು ನಾವು ಎರಡನೇ ನಾಯಕರಾಗಿ ನಡ್ಸ್ಕೊಂಡು ಹೋಗ್ತಾ, ನಿಮ್ಮ ಮಾರ್ಗದರ್ಶನದಲ್ಲಿ ನಾವು ನಡ್ಸ್ಕೊಂಡು ಹೋಗ್ತಾ ವಿದ್ಯಾರ್ಥಿಗಳನ್ನ ರಾಜ್ಯ ಮಟ್ಟದಲ್ಲಿ ಏನು ಇವತ್ತು ದಿನ ದಲಿತ ಮುಖ್ಯಮಂತ್ರಿಗಳು ನಮ್ಮನ್ನ ಆಳಿ ಇವತ್ತು ದಿನ ನಮ್ಮನ್ನ ಈ ಮಟ್ಟಕ್ಕೆ ತಂದಿದ್ದಾರೆ. ದಲಿತ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನ ಪರವಾಗಿ ಈ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ನಿಲ್ತೀವಿ ಅಂತ ಮಾಡ್ತಾ, ಏನ್ ಇವತ್ತು ದಿನ ಕೇವಲ ಒಂದು ಪಂಜಿನ ಮೆರವಣಿಗೆಗೆ ರಾಜ್ಯಪಾಲರಿಗೆ ಝೆಡ್ ಪ್ರೂಫ್ ಮತ್ತೆ ಬುಲೆಟ್ ಪ್ರೂಫ್ ಇಟ್ಕೊಟ್ಟಿದ್ದಾರೆ, ಭದ್ರತೆ ಕೊಟ್ಟಿದ್ದಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಮಟ್ಟದಲ್ಲಿ ಅವ್ರು ಭಯ ಬಿದ್ದಿರ್ಬೋದು ಅಂತ. ಈ ದಿನ ಗವರ್ನರ್ ಅನ್ಕೊಂಡಿರ್ಬೋದು ಬೇರೆ ರಾಜ್ಯಗಳಲ್ಲಿ ಆಟ ಆಡ್ದಂಗೆ ಸರ್ಕಾರ ಕೆಡಬಿಟ್ಟು ಇಲ್ಲೂ ದೋಸ್ತಿ ಪಕ್ಷಗಳ ಸರ್ಕಾರ ತರಬಾರ್ದಂತ. ಮಾನ್ಯ ಗವರ್ನರ್ ಸಾಹೇಬ್ರೆ, ಒಂದರ್ಥ ಮಾಡ್ಕೊಳ್ಳಿ, ಇಲ್ಲಿ ಆಡಳಿತ ನಡೆಸೋದು ಅಪ್ಪಟ ಕನ್ನಡಿಗ, ಕುರಿಕಾಯ ಕುರುಬ. ನೀವು ಯಾವುದೇ ಕಾರಣಕ್ಕೂ ನೀವು ಹೇಳುವಂತ ಮಾತುಗಳಿಗೆ, ನೀವ್ ಬೇಕು ಅಂತ ಎದುರುಗಳಿಗೆ ಯಾವತ್ತೂ ಹಂಚಿಕೊಂಡು ಹೋಗೋದಕ್ಕೆ ಆತ ಯಾರು ಗುಜರಾತ್ ಮಾರ್ವಾಡಿ ಅಲ್ಲ, ಇದು ಕುರುಬರ ನೆಡು, ಕನ್ನಡಿಗರ ಅಸ್ಮಿತೆ. ಇವತ್ತು ದಿನ ಕನ್ನಡಿಗರ ನಾಡು ಇಡೀ ರಾಜ್ಯದಂತ ನಾವು ಹೋರಾಟ ಮಾಡ್ತೀರಿ. ಈ ಹೋರಾಟ ನಿರಂತರವಾಗಿ ಸಾಗುತ್ತೆ ಅಂತ ಹೇಳ್ತಾ ಈ ಎಲ್ಲ ಹಿರಿಯರ ಮಾರ್ಗದರ್ಶನ ಇರ್ಲಿ ಅಂತ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.